SSLC ನಂತರ ಯಾವ ಕೋರ್ಸ್ ಆಯ್ಕೆ ಮಾಡಿಕೊಳ್ಳಬೇಕೆಂಬ ಸಂಪೂರ್ಣವಾದಂತಹ ವಿವರಣೆ ಈ ಒಂದು ವಿಡಿಯೋದಲ್ಲಿದೆ. ನಾವು ಯಾವ ಕೋರ್ಸನ್ನು ಆಯ್ಕೆ ಮಾಡಿದರೆ ಮುಂದಿನ ಒಂದು ನಮ್ಮ ಭವಿಷ್ಯಕ್ಕೆ ಅದು ಒಳ್ಳೆಯದಾಗುತ್ತೆ ಎಂಬುದನ್ನು ಈ ಒಂದು ವಿಡಿಯೋ ಮೂಲಕ ತಮಗೆ ತಿಳಿಸಿಕೊಳ್ಳಲಾಗುವುದು. ಸಂಪೂರ್ಣವಾಗಿ ಈ ಒಂದು ವಿಡಿಯೋವನ್ನು ತಾವುಗಳು ವೀಕ್ಷಿಸಿ. After SLC what next? ಈ SLC ಆದ ನಂತರ ಮುಖ್ಯವಾಗಿ ಬರುವಂಥ ಕೋರ್ಸ್ಗಳು ಮೊದಲನೇದು ನಾವು ಸಾಮಾನ್ಯವಾಗಿ ಆರ್ಟ್ಸ್, ಕಾಮರ್ಸ್ ಮತ್ತು ಸೈನ್ಸ್ ಅಂತ ಹೇಳ್ತೇವೆ. ಸೊ ಈ ಆರ್ಟ್ಸನ್ನು ಏಕೆ ಕಲಿಬೇಕು? ಈ ಆರ್ಟ್ಸ್ದಲ್ಲಿ ಏನಪ್ಪ ಅಂತಂದ್ರೆ ಮುಖ್ಯವಾಗಿ ನಾವು ಆರ್ಟ್ಸ್ ಹಚ್ಚಬೇಕಾದ್ರೆ ಪ್ರತಿಯೊಂದು PUCಯಲ್ಲಿ ಆರ್ಟ್ಸ್ ಇರುತ್ತೆ. ಆರ್ಟ್ಸ್ನಲ್ಲಿ ಏನಪ್ಪ ಅಂದರೆ ಸಾಮಾನ್ಯವಾಗಿ ಹಿಸ್ಟರಿ ಹಾಗೂ ಎಕನಾಮಿಕ್ಸ್ ಸಬ್ಜೆಕ್ಟ್ ಇರುವಂತೆ ನೋಡಿಕೊಳ್ಳಬೇಕು. ಹಿಸ್ಟರಿ ಮತ್ತು ಎಕನಾಮಿಕ್ಸ್ ಹಾಗೂ ಒಂದು ಆಪ್ಷನಲ್ ಕನ್ನಡ, ಈ ಮೂರು ವಿಷಯಗಳು ಒಳಗೊಂಡಿರಬೇಕು ಹೆಚ್ಚಾಗಿ. ಆ ರೀತಿಯಂಥ ಒಂದು ಕಾಲೇಜನ್ನು ಸೇರಬೇಕು. ಹಿಸ್ಟರಿ ಇರುವಂಥದ್ದು, ಎಕನಾಮಿಕ್ಸು ಹಾಗೂ ಆಪ್ಷನಲ್ ಕನ್ನಡ. ಇದ್ರ ಜೊತೆಗೆ ಸಿವಿಕ್ಸ್ ಅಂದರೆ ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಇದ್ದಂಥ ಸಬ್ಜೆಕ್ಟ್ ಇದ್ದರೂ ನಡೆಯುತ್ತೆ. ಈ ಆರ್ಟ್ಸ್ದಲ್ಲಿ ಏನಪ್ಪ ಅಂದರೆ ಇನ್ನೊಂದು ಎಜುಕೇಷನ್ ಅಂತ ಬರುತ್ತೆ. ಎಜುಕೇಷನ್ ಅಂತ ಅನ್ನೋದು ಸಹಿತ ಅದೊಂದು ಆರ್ಟ್ಸ್ದಲ್ಲೇ ಬರುತ್ತೆ. ಬಟ್ ಅದು ಏನಪ್ಪ ಅಂತಂದರೆ ಈ ವಿಷಯಗಳಲ್ಲಿ ಒಂದು ಅಥವಾ ಎರಡು ವಿಷಯಗಳನ್ನು ಮಾತ್ರ ಒಳಗೊಂಡಿದ್ದು, ಉಳಿದಂಥ ಶಿಕ್ಷಣಕ್ಕೆ ಸಂಬಂಧಿಸಿದಂಥ ವಿಷಯಗಳು ಆ ಎಜುಕೇಷನ್ದಲ್ಲಿ ಇರ್ತಾ ಇದ್ದಾವೆ. ಸರಿ, ನಾವು ಆರ್ಟ್ಸ್ ಹಚ್ಚಿದರೆ ಮುಂದೆ ಏನಾಗ್ಬೋದು? ನಾವು ಮುಂದೆ ಆರ್ಟ್ಸ್ ಹಚ್ಚಿದ ಮೇಲೆ ಮುಂದೆ BA ಕಲಿಬೋದು, ಬ್ಯಾಚುಲರ್ ಆಫ್ ಆರ್ಟ್ಸ್ ಅಂತ 3 ವರ್ಷ ಕಲಿಬೋದು. ನೆಕ್ಸ್ಟ್ BMS ಅಂತ ಕಲಿಬೋದು, ಅಂದರೆ ಬ್ಯಾಚುಲರ್ ಆಫ್ ಮ್ಯಾನೇಜ್ಮೆಂಟ್ ಸೈನ್ಸ್ ಅಂತ. ಮತ್ತು BFA ಕಲಿಬೋದು. BFA ಅಂತಂದರೆ ಬ್ಯಾಚುಲರ್ ಆಫ್ ಫೈನ್ ಆರ್ಟ್ಸ್. ಮತ್ತು BGM ಕಲಿಬೋದು, ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನದಲ್ಲಿ 2ರಿಂದ 3 ವರ್ಷದ ಕೋರ್ಸ್ ಇದು. ನೆಕ್ಸ್ಟ್ BHM ಕಲಿಬೋದು, ಬ್ಯಾಚುಲರ್ ಆಫ್ ಹೋಟೆಲ್ ಮ್ಯಾನೇಜ್ಮೆಂಟು. ಈ BA PUC arts ಮಾಡಿದವರು ಸಹಿತ BBAಯನ್ನು ಕಲಿಬೋದು. BBA ಅಂದರೆ bachelor of business administration. Next BEM ಕಲಿಬೋದು, ಬ್ಯಾಚುಲರ್ ಆಫ್ ಇವೆಂಟ್ ಮ್ಯಾನೇಜ್ಮೆಂಟನ್ನು. ನೆಕ್ಸ್ಟ್ BFD ಕಲಿಬೋದು, bachelor of fashion designing, bachelor of elementary education ಇದನ್ನು ಕಲಿಬೋದು, ಬ್ಯಾಚುಲರ್ ಆಫ್ ಫಿಸಿಕಲ್ ಎಜುಕೇಷನ್ ಕಲಿಬೋದು. Next diploma in elementary education ಕಲಿಬೋದು, D.Ed. BSW ಕಲಿಬೋದು, ಬ್ಯಾಚುಲರ್ ಆಫ್ ಸೋಷಿಯಲ್ ವರ್ಕ್, ಅದು 3 ವರ್ಷ ಇರುತ್ತೆ. ನೆಕ್ಸ್ಟು ಆ್ಯನಿಮೇಷನ್ ಆ್ಯಂಡ್ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಮಾಡ್ಬೋದು. BRM course ಅಂದರೆ ಬ್ಯಾಚುಲರ್ ಆಫ್ ರಿಟೇಲ್ ಮ್ಯಾನೇಜ್ಮೆಂಟನ್ನು ಮಾಡ್ಬೋದು. ಏವಿಯೇಷನ್ ಕೋರ್ಸ್ ಅಂದರೆ 1ರಿಂದ 3 ವರ್ಷದ ಅವಧಿಯ ಕೋರ್ಸ್ಗಳನ್ನು ಮಾಡ್ಬೋದು. BBS bachelor of business studies ಮಾಡ್ಬೋದು. ಇಂಟಿಗ್ರೇಟೆಡ್ ಲಾ ಕೋರ್ಸ್ಗಳನ್ನು ಅಂದರೆ BA ಆದಮೇಲೆ ಅದು ನೆಕ್ಸ್ಟ್ LLB ಮಾಡ್ಕೋಬೋದು. ಈ BA LLBನೇ ಕಂಟಿನ್ಯೂ 5 ವರ್ಷ ಮಾಡ್ಬೋದು.
BTTM, Bachelor of Travel and Tourism ಮ್ಯಾನೇಜ್ಮೆಂಟನ್ನು ಮಾಡ್ಬೋದು. Next graphic designing and teacher training ಕೋರ್ಸುಗಳನ್ನು ಈ BA ಮೂಲಕ ನೆಕ್ಸ್ಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. PUC arts ಮಾಡಿದವರಿಗೆ, PUC arts ಮಾಡಿದವರಿಗೆ ಇಷ್ಟೆಲ್ಲ ಕೋರ್ಸ್ಗಳು ಲಭ್ಯ ಇರುತ್ತೆ ಆರ್ಟ್ಸದ ನಂತರ. ಸೊ ಆರ್ಟ್ಸ್ದಲ್ಲಿ ಎರಡು ವಿಭಾಗಗಳು, ಒಂದು ಎಜುಕೇಷನ್ ಮತ್ತು ಇನ್ನೊಂದು ಪ್ಯೂರ್ ಆರ್ಟ್ಸ್ ಅಂತ. ಪ್ಯೂರ್ ಆರ್ಟ್ಸ್ ಮಾಡಿದರೆ ಹೆಚ್ಚಿನ ವಿಷಯಗಳು ಮುಂದಿನ ದಿನಮಾನಗಳಲ್ಲಿ ತಮ್ಮ ಭವಿಷ್ಯಕ್ಕೆ ಅನುಕೂಲವಾಗಲಿದೆ. ಅದರಲ್ಲಿ ಯಾವ ವಿಷಯ? ಎಕನಾಮಿಕ್ಸ್ ಮತ್ತು ಹಿಸ್ಟರಿ ಇರುವಂತೆ ಹಾಗೂ ಆಪ್ಷನಲ್ ಕನ್ನಡ ಇವು ಇರುವಂತೆ ನೋಡಿಕೊಳ್ಬೇಕು. ನೆಕ್ಸ್ಟು ಸಾಮಾನ್ಯವಾಗಿ ಸೈನ್ಸ್ ಅಂತೂ ಕಾಮನ್ನಾಗಿ ಇರುತ್ತೆ. ಸೊ ಈ ಸೈನ್ಸ್ ಕಲಿತ್ರೆ ಏನು ಕಲಿಬೋದು? PUC ಸೈನ್ಸ್ನಲ್ಲಿ ಮುಖ್ಯವಾಗಿ ಬರುವಂಥದ್ದು PCM, PCM, next PCMB, physics, chemistry, mathematics PCM 1 ಮಾಡ್ತಾರೆ. PME ಅಂತ ಮಾಡ್ತಾರೆ, ಫಿಸಿಕ್ಸ್, ಮ್ಯಾಥಮೆಟಿಕ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಅಂತ. ನೆಕ್ಸ್ಟ್ ಇನ್ನೊಂದು PMC ಅಂತ ಮಾಡ್ತಾರೆ, physics, mathematics and computer science. ಅಂದರೆ ಸೈನ್ಸ್ ಹಚ್ಚಿದವರು ಈ ರೀತಿಯಾದಂಥ ಸಬ್ಜೆಕ್ಟ್ಗಳನ್ನು ತೆಗೆದುಕೊಳ್ಳಿ. PCM ತೆಗೆದುಕೊಂಡವರು ಬಿನೂ ಬರುತ್ತೆ, PCMB ಆಗುತ್ತೆ. Next PME, PMC. E ಅಂದರೆ ಎಲೆಕ್ಟ್ರಾನಿಕ್ಸ್, ಸಿ ಅಂದರೆ ಕಂಪ್ಯೂಟರ್ ಸೈನ್ಸು. ಈ PCMB ಮಾಡಿದವರು ಮುಂದೆ ಮೆಡಿಕಲ್ ಕೋರ್ಸಿಗೂ ಹೋಗ್ಬೋದು, ಇಂಜಿನಿಯರಿಂಗ್ ಕೋರ್ಸಿಗೂ ಹೋಗ್ಬೋದು. ಈ PME ಮಾಡಿದವರು ಮುಂದೆ ಮೆಡಿಕಲ್ ಕೋರ್ಸಿಗೆ ಹೋಗೋಕ್ಕೆ ಅವಕಾಶ ಇಲ್ಲ. PMC ಮಾಡಿದವರು ಮುಂದೆ ಸಹಿತ ಮೆಡಿಕಲ್ ಕೋರ್ಸಿಗೆ ಹೋಗೋಕ್ಕೆ ಅವಕಾಶ ಇರುವುದಿಲ್ಲ. ಸೊ ಅದಕ್ಕೋಸ್ಕರ ತಾವು ಮೆಡಿಕಲ್ ಕೋರ್ಸಿಗೆ ಹೋಗ್ಬೇಕಂದ್ರೆ PCMB ಇರುವಂತಹ ವಿಷಯಗಳನ್ನೇ ತೆಗೆದುಕೊಳ್ಬೇಕು. PME ಅಥವಾ PMCಗಳನ್ನು ತೆಗೆದುಕೊಳ್ಳಬಾರದು. ತಾವೇನಾದರೂ ಇಂಜಿನಿಯರ್ ಅಥವಾ BTech, BE ಮಾಡಬೇಕಾಗಿದ್ದರೆ PME ತೆಗೆದುಕೊಳ್ಬೋದು ಅಥವಾ PMCಗಳನ್ನು ತೆಗೆದುಕೊಳ್ಳಬಹುದು. ಇಲ್ಲೇ ಇದಾದ ನಂತರ ಅದು ಅಷ್ಟೇ ಅಲ್ಲದೆ ಮತ್ತೇನು ಕಲಿಬೋದು? ಇಲ್ಲಿ MBBS ಅಂತೂ ಕಾಮನಾಗಿ ಕಲಿತೀವಿ. MBBS ಅಂದರೆ ಇದು ಅಲೋಪತಿ. ನೆಕ್ಸ್ಟ್ BUMS ಕಲಿಬೋದು ಸೈನ್ಸ್ ಆದವರು. BHMS ಕಲಿಬೋದು ಅಂದರೆ ಹೋಮಿಯೋಪತಿ. BMS Ayurveda ಕಲಿಬೋದು. BNYS naturopathy ಕಲಿಬೋದು. BDS ಅಂದರೆ ಡೆಂಟಲ್ ಕಲಿಬೋದು. BVSc ಅಂದರೆ ವೆಟರ್ನರಿ ಕಲಿಬೋದು, ವೆಟರ್ನರಿ ಸೈನ್ಸ್. BPT physiotherapy ಕಲಿಬೋದು ಸೈನ್ಸ್ ಆದವರು. ಇದು ಅಲ್ಲದೆ ಮತ್ತೆ ಕಲಿಬೇಕಾಗಿದ್ದು ಏನು ಕಲಿಬೋದು ಅಂದರೆ BPharm ಕಲಿಬೋದು PUC science ಆದವರು. ನೆಕ್ಸ್ಟ್ BSc ನರ್ಸಿಂಗನ್ನು ಕಲಿಬೋದು. BOT ಅಂದರೆ ಬ್ಯಾಚುಲರ್ ಆಫ್ ಅಕ್ಯುಪೇಷ್ನಲ್ ಥೆರಪಿಯನ್ನು ಕಲಿಬೋದು. BSc anaesthesia tech, bachelor of anaesthesia ಟೆಕ್ನಾಲಜಿಯನ್ನು ಕಲಿಬೋದು. BSc cath lab tech ಅನ್ನು ಕಲಿಬೋದು. BSc cardiac care ಟೆಕ್ನಾಲಜಿಯನ್ನು ಕಲಿಬೋದು. BSc optometry ಕಲಿಬೋದು. BSc imaging technology ಕಲಿಬೋದು. ಮೆಡಿಕಲ್ ಲ್ಯಾಬ್ ಟೆಕ್ನಾಲಜಿ ಕಲಿಬೋದು. ನ್ಯೂಕ್ಲಿಯರ್ ಮೆಡಿಸಿನ್ ಕಲಿಬೋದು BSc. So ಈ ರೀತಿಯಾಗಿ BScಯಲ್ಲಿ ಸಾಕಷ್ಟು ಬರ್ತಾ ಇದ್ದಾವೆ.
BSc radiography, BSc physician, BSc perfusion, BSc operation theatre, BSc renal dialysis tech. ಜೊತೆಗೆ ಆರ್ಟ್ಸ್ನಲ್ಲಿರುವಂಥ ಎಲ್ಲ ವಿಷಯಗಳನ್ನು ಕಲಿಬೋದು. PUC arts ಮುಗಿಸಿದವರು ಮುಂದೇನು ಕಲಿತಾರೋ ಆ ಎಲ್ಲ ವಿಷಯಗಳನ್ನು ಈ PUC science ಮುಗಿಸಿದವರು ಕಲಿಬೋದು. ಆದರೆ ಆರ್ಟ್ಸ್ ಮುಗಿಸಿದವರಿಗೆ ಸೈನ್ಸ್ ವಿಷಯಗಳನ್ನ ಹಚ್ಚೋಕೆ ಅವಕಾಶ ಇರುವುದಿಲ್ಲ. ಜೊತೆಗೆ ಈ PUC science ಮುಗಿಸಿದವರು ಕಾಮರ್ಸದ ಎಲ್ಲ ವಿಷಯಗಳನ್ನು ಕಲಿಬೋದು, ಅವಕಾಶ ಇರುತ್ತೆ. ಅಂದರೆ ಸೈನ್ಸ್ ಕಲಿತವರಿಗೆ ಅತಿ ಹೆಚ್ಚಿನ ಅವಕಾಶಗಳು ಮುಂದೆ ಕಲಿಯಲು ಇರ್ತಾ ಇದ್ದಾವೆ. ನೆಕ್ಸ್ಟ್ ಈ ಕಾಮರ್ಸ್ ಹಚ್ಚಿದವರು, ಈ ಕಾಮರ್ಸ್ ಲೈನ್ ಹಚ್ಚಿದವರು ಬ್ಯಾಚುಲರ್ ಆಫ್ ಕಾಮರ್ಸ್ ಕಲಿತ ನಂತರ ಯಾವ ಡಿಗ್ರಿ ಕಲಿಬೋದು? ಒಂದು ಕಾಮರ್ಸ್ BCom ಕಲಿಬೋದು. ನೆಕ್ಸ್ಟ್ ಎಕನಾಮಿಕ್ಸ್ BAಯಲ್ಲಿ ಎಕನಾಮಿಕ್ಸನ್ನು ಕಲಿಬೋದು. ಅಕೌಂಟಿಂಗ್ ಆ್ಯಂಡ್ ಫೈನಾನ್ಸ್ BAFN ಕಲಿಬೋದು. Bachelor of banking and ಇನ್ಶೂರೆನ್ಸನ್ನು ಕಲಿಬೋದು. ಬ್ಯಾಚುಲರ್ ಆಫ್ ಫೈನಾನ್ಷಿಯಲ್ ಮಾರ್ಕೆಟಿಂಗನ್ನು ಕಲಿಬೋದು. ಜೊತೆಗೆ management studies, bachelor of management studies ಕಲಿಬೋದು. ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಕಲಿಬೋದು, BBA ಮಾಡ್ಬೋದು, bachelor of business administration. Bachelor of computer application BBA, BCA ಇದನ್ನು ಕಲಿಬೋದು. BCA ಸೈನ್ಸ್ದವರು BCA ಕಲಿಬೋದು, ಗೊತ್ತಿರಲಿ. ಅಂದರೆ ಇವೆಲ್ಲ ಕೋರ್ಸ್ಗಳನ್ನು ಸೈನ್ಸ್ದವ್ರು ಕಲಿಬೋದು. ಇಂಟರ್ನ್ಯಾಷನಲ್ ಬಿಸ್ನೆಸ್ ಬ್ಯಾಚುಲರ್ ಆಫ್ ಇದನ್ನು ಕಲಿಬೋದು. ಚಾರ್ಟರ್ಡ್ ಅಕೌಂಟೆಂಟ್ CA ಮಾಡ್ಬೋದು. ಇದು ಏನಪ್ಪ ಅಂತಂದರೆ ಇವೆಲ್ಲ ಕಾಮರ್ಸ್ ಕಲಿತವರಿಗೆ ಬರುತ್ತೆ. PUCಯಲ್ಲಿ ಕಾಮರ್ಸ್ ಕಲಿತವರಿಗೆ ಈ ವಿಷಯಗಳನ್ನು ಮುಂದೆ ಕಲಿಯಲು ಅವಕಾಶ ಇರುತ್ತೆ. ಜೊತೆಗೆ ಈ ಕಾಮರ್ಸ್ದವರು ಆರ್ಟ್ಸ್ ಲೈನ್ಗೂ ಹೋಗ್ಬೋದು. ಆದರೆ ಮುಖ್ಯವಾದಂಥ ಆರ್ಟ್ಸ್ದಲ್ಲಿ ಕೆಲವೊಂದು ವಿಷಯಗಳು ಕಾಮರ್ಸ್ನಲ್ಲಿ ಓದಿರಬೇಕು, ಅದು ಗೊತ್ತಿರಲಿ. ಜೊತೆಗೆ ಈ ಆರ್ಟ್ಸ್ ಮತ್ತು ಕಾಮರ್ಸ್ದಲ್ಲಿ ಇರುವಂತಹ ಎಲ್ಲ ಕೋರ್ಸ್ಗಳಿಗೆ ಸೈನ್ಸ್ದವರಿಗೆ ಅವಕಾಶ ಇರುತ್ತೆ, PUC science ಓದಿದವರಿಗೆ. ಸೊ ಇದಾದ ನಂತರ ನಾವು ಮುಖ್ಯವಾಗಿ SLC ಆದ ನಂತರ ಕೆಲವೊಬ್ಬರು ಏನಪ್ಪ, ನಾವು ಹೇಗಾದರೂ 2-3 ವರ್ಷದಲ್ಲಿ ಕಲ್ತ್ಬಿಟ್ಟು PUC ಅಥವಾ ಏನೋ ಒಂದು 2-3 ವರ್ಷ ಕಲಿತು ನಾವು ನೌಕರಿ ಮಾಡಬೇಕನ್ನೋ ಅಭಿಲಾಷೆ ಇದ್ದವರು ಹಚ್ಚಬೇಕಾದಂಥ ಕೋರ್ಸ್ಗಳು ಪ್ಯಾರಾಮೆಡಿಕಲ್ ಕೋರ್ಸ್ಗಳು. ಈ ಪ್ಯಾರಾಮೆಡಿಕಲ್ ಕೋರ್ಸ್ಗಳಿಂದ ನಮ್ಮ ವೃತ್ತಿ ಜೀವನ ಪ್ರಾರಂಭವಾಗುತ್ತೆ. ಇಲ್ಲಿ ಪ್ಯಾರಾಮೆಡಿಕಲ್ ಕೋರ್ಸ್ನಲ್ಲಿರುವಂಥ ನಮ್ಮ ಕರ್ನಾಟಕದಲ್ಲಿರುವಂತಹ ಕೋರ್ಸ್ಗಳು ಪ್ರಮುಖವಾಗಿ diploma in medical laboratory technology ಅಂದರೆ DMLT ಅಂತ, ಇದು ಬ್ಲಡ್ ಟೆಸ್ಟಿಂಗ್. ಸೊ ಇದನ್ನು ಕಲಿತ್ರೆ ಯಾವುದೇ ಆಸ್ಪತ್ರೆಯಲ್ಲಿ ಬ್ಲಡ್ ಟೆಸ್ಟಿಂಗ್ ಅಂತ ತೆಗೆದುಕೊಳ್ತಾರೆ, ಗೌರ್ಮೆಂಟದಲ್ಲಿ ತೆಗೆದುಕೊಳ್ತಾರೆ, ಪ್ರೈವೇಟಲ್ಲಿ ತೆಗೆದುಕೊಳ್ತಾರೆ. ನೆಕ್ಸ್ಟ್ ಎರಡನೇ ಕೋರ್ಸು ಪ್ಯಾರಾಮೆಡಿಕಲ್ದಲ್ಲಿ ಬರುವಂಥದ್ದು diploma in medical imaging technology DMIT.
Imaging Technology, DMIT ಅಂತ ಈ ಕೋರ್ಸ್ ಕರ್ನಾಟಕದಲ್ಲಿ ಲಭ್ಯ ಇದೆ. Diploma in Health Inspector, DHI, Health Inspector ಅಂತ ಸರ್ಕಾರ ಏನಪ್ಪ ಅಂತಂದರೆ ನೌಕರಿಯನ್ನು, ಸರ್ಕಾರಿ ನೌಕರಿ ಸಿಗುತ್ತೆ. ಜೊತೆಗೆ ಇದು ಪ್ರೈವೇಟ್ದಲ್ಲಿ ಸಹಿತ ವರ್ಕ್ ಮಾಡ್ಬೋದು. Diploma in Medical Records Technology, DMRT ಅಂತ ಕರಿತಾ ಇದ್ದಾರೆ. ಸೊ ಈ DMRT course ಸಹಿತ ಲಭ್ಯ ಇರುತ್ತೆ. ಅತಿ ಹೆಚ್ಚಾಗಿ ಇತ್ತೀಚೆಗೆ ಮಾಡುವಂಥ ಕೋರ್ಸ್ ಆಗಿದೆ ಯಾವುದಾಗಿದೆಯಪ್ಪ ಅಂದರೆ DMLT ಆಗಿದೆ. ಇದನ್ನು ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದೆ, ಡಿಪ್ಲೊಮಾ ಇನ್ ಹೆಲ್ತ್ ಇನ್ಸ್ಪೆಕ್ಟರ್. ಈ ಎರಡು ಕೋರ್ಸ್ಗಳು ಅತಿ ಹೆಚ್ಚು ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಜೊತೆಗೆ Diploma in Operation Theatre and Anaesthesia Technology, DOT ಇದನ್ನು ಸಹಿತ ಏನಪ್ಪ ಅಂದರೆ ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಈ ಮೂರು ಕೋರ್ಸ್ಗಳು ಅತಿ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಇತ್ತೀಚಿನ. ಡಿಪ್ಲೊಮಾ ಇನ್ ಡಯಾಲಿಸಿಸ್ ಟೆಕ್ನಾಲಜಿ, ಇದು ಕಿಡ್ನಿ ಒಂದು ಪ್ರಕ್ರಿಯೆಯಲ್ಲಿ ಆ ಒಂದು ವಿಭಾಗದಲ್ಲಿ ಅವರನ್ನು ಕೆಲಸಕ್ಕೆ ತೆಗೆದುಕೊಳ್ತಾರೆ. DDT ಅಂತ ಕರಿತಾ ಇದ್ದಾರೆ, ಡಿಪ್ಲೊಮಾ ಇನ್ ಡಯಾಲಿಸಿಸ್ ಟೆಕ್ನಾಲಜಿ ಅಂತ. ಅವರು ಡಯಾಲಿಸಿಸ್ ಟೆಕ್ನಾಲಜಿ ಅಂತ ಇದನ್ನು ಓದಿದವ್ರನ್ನ ತೆಗೆದುಕೊಳ್ತಾರೆ. Diploma in Ophthalmology Technology, Ophthalmic Technology, DOT. DOT ಅಂತಂದರೆ ಇಲ್ಲಿ ಆಲ್ರೆಡಿ ಒಂದು DOT ಅಂತ ಬಂದಿತ್ತು. DOT ಅಂತಂದರೆ ಏನಪ್ಪ ಅಂತಂದರೆ ಡಿಪ್ಲೊಮಾ ಇನ್ ಆಪರೇಷನ್ ಥಿಯೇಟರ್. ಅದನ್ನು ಆಪರೇಷನ್ ಥಿಯೇಟರ್ದಲ್ಲಿ ತೆಗೆದುಕೊಳ್ತಾರೆ. ಬಟ್ ಇನ್ನು ಅನೆಸ್ಥೇಷಿಯಾ ಟೆಕ್ನಾಲಜಿಯಲ್ಲಿ ಅದು ಬಂದಿರುತ್ತೆ. ಇದು DOT separate ಅಂದರೆ Diploma in Ophthalmic Technology, DOT ಅಂತ ಕರಿತಾ ಇದ್ದಾರೆ. Next Diploma in Dental Mechanic, DDM. ಇದು ಡೆಂಟಲ್ ಹಾಸ್ಪಿಟಲ್ನಲ್ಲಿ ಅವರನ್ನು ಮೆಕ್ಯಾನಿಕ್ ಅಂತ ತೆಗೆದುಕೊಳ್ತಾ ಇದ್ದಾರೆ. Next Diploma in Dental Hygiene, DDH. ಇದು ಸಹಿತ ಡೆಂಟಲ್ಗೆ ಸಂಬಂಧಪಟ್ಟಂತಹ ಒಂದು ಕೋರ್ಸು. ಮುಖ್ಯವಾಗಿ ಈ ಪ್ಯಾರಾಮೆಡಿಕಲ್ದಲ್ಲಿ ಕಂಡುಬರುವಂಥ ಕೋರ್ಸ್ಗಳು ಒಂದು DOT, ಒಂದು DMLT ಹಾಗೂ ಹೆಲ್ತ್ ಇನ್ಸ್ಪೆಕ್ಟರ್. ಇವು ಹೆಚ್ಚಾಗಿ ಏನಪ್ಪ ಅಂದರೆ ಮೂರು ಕೋರ್ಸ್ಗಳಿಗೆ ಹೆಚ್ಚಿನ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಜೊತೆಗೆ ಡಿಪ್ಲೊಮಾ ನರ್ಸಿಂಗ್ನು ಸಹಿತ ಮಾಡ್ಬೋದು, ಡಿಪ್ಲೊಮಾ ನರ್ಸಿಂಗ್. ಇಷ್ಟು ಕೋರ್ಸ್ಗಳು ಇವು ನಮ್ಮ ಕರ್ನಾಟಕದಲ್ಲಿ ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಲಭ್ಯ ಇದ್ದಾವೆ ಅಂತ ಹೇಳ್ಬೋದು. ಇದಲ್ಲದೆ ನೆಕ್ಸ್ಟು ಡಿಪ್ಲೊಮಾ ಕೋರ್ಸ್ ಅಂತ ಬರ್ತಾ ಇದೆ. ಡಿಪ್ಲೊಮಾ ಅಡ್ಮಿಷನ್ ಪೋರ್ಟಲ್ ಅಂದರೆ ಈಗ ಮಿನಿ ಇಂಜಿನಿಯರ್ ಅಂತ ಕರಿತಾ ಇದ್ದಾರಲ್ವ, ಸೊ ಆ ಕೋರ್ಸ್ಗಳು. ಸೊ ಅಲ್ಲಿರುವಂಥ ಕೋರ್ಸ್ಗಳು ಮುಖ್ಯವಾಗಿ ಯಾವುದಪ್ಪ ಅಂತಂದರೆ ಒಂದನೇದು Aeronautical Engineering, next Agriculture Engineering, next Apparel Design and Fabrication Technology, Architecture, Automobile Engineering, Ceramics Engineering, Chemical Engineering, Cinematography, Civil Engineering, Civil Engineering General and DCIP, Civil Environmental Engineering, Civil Engineering, Public Health Engineering, Commercial Practice, Computer science engineering, electronic and electronics, electrical and electronics engineering, electronics and communication engineering, electronics and communication engineering co-op, electronics instrumental and control engineering, information science engineering, interior decoration, ಜೊತೆಗೆ interior decoration, leather and fashion technology, library and information science. ಇದು library and information science after degree ಇದೆ ಇದು. ಇದಕ್ಕೆ ಆಫ್ಟರ್ PUC ಬರಲ್ಲ, ಇದು SLC ನಂತರ ಬರಲ್ಲ, ಇದು PUC ನಂತರ ಸೈನ್ಸ್ ನಂತರ ಬರುತ್ತೆ ಲೈಬ್ರರಿ ಮಾತ್ರ. Mechanical engineering, mechanical engineering, mechanical engineering instrument, metallurgy engineering, modern office management, polymer technology, printing technology, sound recording engineering, textile engineering, water technology and health science, tool and die making. ಇಲ್ಲಿ ಮುಖ್ಯವಾಗಿ ಬರುವಂಥದ್ದು ಇಲ್ಲಿ ಆಟೋಮೊಬೈಲ್ ಇಂಜಿನಿಯರಿಂಗು, ಮೆಕ್ಯಾನಿಕಲ್ ಇಂಜಿನಿಯರಿಂಗು. ಇಲ್ಲಿ ಕೇಳಿಸ್ಕೊಳ್ಳಿ, automobile, mechanical engineering, computer science engineering, civil engineering ಹಾಗೂ E&E, EEE ಇವೆಲ್ಲ ಕೋರ್ಸ್ಗಳನ್ನು ನಾವು ಆಫ್ಟರ್ SLC ಮಾಡಬಹುದು. ಇವುಗಳನ್ನು ಮಾಡಿದರೆ ನಾವು ಆ್ಯಸ್ ಎ ಇಂಜಿನಿಯರ್ ಆಗಿ ಸಹಿತ 3 ವರ್ಷದ ನಂತರ ಕಾರ್ಯನಿರ್ವಹಿಸ್ಬೋದು. ಇವೆಲ್ಲ 3 ವರ್ಷದ ಕೋರ್ಸುಗಳು. ಇವುಗಳ ನಂತರ ಏನಪ್ಪ ಅಂತಂದರೆ ನಾವು ಇಂಜಿನಿಯರಿಂಗು ಮಾಡಬಹುದು. ಇಂಜಿನಿಯರಿಂಗ್ PUC science ನಂತರ ಇಂಜಿನಿಯರಿಂಗ್ ಮಾಡೋಕ್ಕೆ 4 ವರ್ಷ ಇದೆ. ಆದರೆ ಡಿಪ್ಲೊಮೊ ಮುಗಿಸಿದವರು ಇಂಜಿನಿಯರಿಂಗನ್ನು ಮಾಡಲು ಕೇವಲ 3 ವರ್ಷ ಇರುತ್ತೆ. 1 ವರ್ಷ ಅವರಿಗೆ ಕ್ಯಾನ್ಸಲ್ ಇರುತ್ತೆ. ಅದಕ್ಕೋಸ್ಕರ ಈ ಡಿಪ್ಲೊಮೊ ಮಾಡಿದವರು ಸಹಿತ ತಮ್ಮ ವೃತ್ತಿ ಶಿಕ್ಷಣ ಪಡೆದಂಗಾಗತ್ತೆ, ಜೊತೆಗೆ ತಾವು ವೃತ್ತಿಯನ್ನು ಸಹಿತ ಮಾಡಬಹುದು. ಈ ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಹಾಗೂ ಈ ಡಿಪ್ಲೊಮೊ ಕೋರ್ಸ್ಗಳು ತಮ್ಮ ವೃತ್ತಿಯನ್ನು ಮಾಡಲು ಅವಕಾಶ ಇರುವಂತಹ SLC ನಂತರದ ಕೋರ್ಸ್ಗಳಂತ ಹೇಳ್ಬೋದು. ಸೊ ಈ ರೀತಿಯಾಗಿ ತಾವು ಏನಪ್ಪ ಅಂದರೆ ಇಂಥ ಕೋರ್ಸ್ಗಳನ್ನ ಮಾಡಿದರೆ ತಮ್ಮ ಲೈಫ್ ಏನಾಗ್ತದಪ್ಪ ಅಂದರೆ ಬಿಲ್ಡ್ ಆಗುತ್ತೆ, ತಮ್ಮ ಭವಿಷ್ಯ ಏನಾಗ್ತದಪ್ಪ ಅಂದರೆ ವೃತ್ತಿಯಲ್ಲಿ ತೊಡಗುತ್ತೆ ಅಂತ ಹೇಳ್ಬೋದು. ಇದರ ಜೊತೆಗೆ ಇನ್ನೂ ITI ಅಂತ ಇದೆ, ITI industrial training institute ಅಂತ. ಈ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮುಖಾಂತರ ITI ಮುಖಾಂತರ ಇಲ್ಲಿ ಫಿಟ್ರ್ ಅಂತ ಬರ್ತದೆ, ಕಂಪ್ಯೂಟರ್ ಅಂತ ಬರ್ತದೆ, ಸಿವಿಲ್ ಅಂತ ಬರ್ತದೆ, ಮೆಕ್ಯಾನಿಕಲ್ ಅಂತ ಬರ್ತದೆ, electronics and electrical, plumber, surveyor, electrical, machine tools, welder, fireman, cookers and paint technology. ಇಲ್ಲಿ ಮುಖ್ಯವಾಗಿ ಬರುವಂಥದ್ದು electrician, electrical, civil, fitter, mechanical.
ಸೊ ಇವು ಮುಖ್ಯವಾದಂಥ ಕೋರ್ಸ್ಗಳು ಬರ್ತಾವೆ ಆ್ಯಂಡ್ ಕಂಪ್ಯೂಟರ್. ಸೊ ಇವು ಸಹಿತ ಆ್ಯಸ್ ಎ ಡಿಪ್ಲೊಮಾ ಇದ್ದ ಹಾಗೇನೆ ಇವುಗಳನ್ನು ಕಲಿತರೆ, ಇವುಗಳನ್ನು ಕಲಿತರೂ ಸಹಿತ ತಮ್ಮ ವೃತ್ತಿ ಶಿಕ್ಷಣವನ್ನು ಆರಂಭಿಸಬಹುದು. ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಹಲವಾರು ರೀತಿಯಾದಂತಹ ಕಾರ್ಖಾನೆಗಳಿರ್ತಾ ಇದ್ದಾವೆ. ಆ ಕಾರ್ಖಾನೆಗಳಲ್ಲಿ ಅಥವಾ ಕಂಪನಿಗಳಲ್ಲಿ ತಮ್ಮಗಳನ್ನು ವೃತ್ತಿಯನ್ನು ಮಾಡಲು ಈ ಒಂದು ಕೋರ್ಸ್ಗಳು ಏನಪ್ಪ ಅಂದರೆ ಅವಕಾಶವನ್ನು ನೀಡ್ತಾ ಇದ್ದಾವೆ. ಆದ್ದರಿಂದ ಈ ರೀತಿಯಾದಂಥ ಕೋರ್ಸ್ಗಳನ್ನು ಆಯ್ಕೆ ಮಾಡಿ. ಇದರ ಜೊತೆಗೆ ಏನಪ್ಪ ಅಂತಂದರೆ ಆಫ್ಟರ್ PUC library ಕೋರ್ಸ್ಗಳು ಬರ್ತಾ ಇದ್ದಾವೆ. ಅವು ಸೈನ್ಸ್ ಮೇಲೆ ಆ ಲೈಬ್ರರಿ ಕೋರ್ಸ್ಗಳನ್ನು ಸಹಿತ ತಾವು ಮಾಡಿದರೆ ತಮ್ಮ ಮುಂದಿನ ಜೀವನ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಕೋರ್ಸ್ಗಳು ನಿಮ್ಮ ಭವಿಷ್ಯವನ್ನು ನಿರ್ಧರಿಸ್ತಾ ಇದ್ದಾವೆ. ಅದಕ್ಕೋಸ್ಕರ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುವಂತಹ ನಿಮ್ಮ ಗುರಿಯನ್ನು, ನೀವು ಯಾವ ರೀತಿಯಂಥ ಗುರಿಯನ್ನು ಹಾಕಿಕೊಂಡಿದ್ದೀರಿ, ಆ ಗುರಿಯನ್ನು ಮುಟ್ಟುವಂತಹ ಕೋರ್ಸ್ಗಳನ್ನು ತಾವುಗಳು ಆಯ್ಕೆ ಮಾಡಿ ಉತ್ತಮವಾದಂಥ ಶಿಕ್ಷಣವನ್ನು ಪಡೀರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಾಗಿ ಭೇಟಿಯಾಗೋಣ. ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಾವುಗಳು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮಗೆ ಇಷ್ಟವಾದರೆ ಈ ಒಂದು ಚಾನಲನ್ನು ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ. ಧನ್ಯವಾದಗಳು.